ಹೇ ಆಲ್, ತುಂಬ ದಿನದಿಂದ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಆಚೆ ಓಡಾಡೋ ಕೆಲಸ ಜಾಸ್ತಿ ಇದ್ದಿದ್ದರಿಂದ ಲಾಂಗ್ ವೀಡಿಯೋ ಪೋಸ್ಟ್ ಮಾಡಿದ್ದೀನಿ. ಏನು ರೀಸನ್, ಎಲ್ಲಿಗೆ ಹೋಗಿದ್ವಿ, ಯಾಕೆ ಹೋಗಿದ್ವಿ ಅಂತ. ಸೊ ಚೆಕ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ. ನಾವು ಹೋಗಿದ್ದ ಜಾಗ ಬಂದು ಆಲ್ಮೋಸ್ಟ್ ಮೈಸೂರು, ಶ್ರೀರಂಗಪಟ್ಟಣ, ಮಂಡ್ಯ ಹತ್ರ ಇರೋರಿಗೆ ಎಲ್ರಿಗೂ ಗೊತ್ತೇ ಇರುತ್ತೆ. ಗೊತ್ತಿಲ್ಲ, ಇನ್ ಕೇಸ್ ಗೊತ್ತಿಲ್ಲ ಅಂತ ಅಂದರೆ ಲಾಂಗ್ ವೀಡಿಯೋ ಚೆಕ್ ಮಾಡಿ. ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಸ್ಟಾರ್ಟಿಂಗ್ ಅನ್ನೋದ್ರಿಂದ ಸ್ವಲ್ಪ ಡಿಲೇ ಆಗ್ತಿದೆ. ಸೊ ನೆಕ್ಸ್ಟ್ ಟೈಮಿಂದ ಟ್ರೈ ಮಾಡ್ತೀನಿ. I hope ನೀವೆಲ್ಲ ಲಾಂಗ್ ವೀಡಿಯೋ ಚೆಕ್ ಮಾಡ್ತೀರಾ ಅನ್ಕೊತೀನಿ. Thank you, bye.